ರಮೇಶ್, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರ ಸಂಘ ರಿಜಿಸ್ಟರ್ಡ್ ಬೆಂಗಳೂರು. ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ರಿಜಿಸ್ಟರ್ಡ್ ಬೆಂಗಳೂರು. ಬೆಂಗಳೂರು ನಗರ ಜಿಲ್ಲೆಯಲ್ಲಿ ನೂತನವಾಗಿ ಕಗ್ಗಲೀಪುರ ಉಪಸಮಿತಿಯ 26ನೇ ಉಪಸಮಿತಿ ನೂತನವಾಗಿ ಆಯ್ಕೆಯಾಗಿದೆ. ಮೊದಲಿಗೆ ಅವರಿಗೆ ಶುಭಾಶಯಗಳು. ಹಾಗೆ ಒಂದು ಸಮಿತಿಯನ್ನ ಸ್ಥಾಪನೆ ಮಾಡಿರೋ ಮೂಲ ಉದ್ದೇಶ ಈ ವ್ಯಾಪ್ತಿಯ ಸ್ಥಳೀಯ ಗುತ್ತಿಗೆದಾರರಿಗೆ ಏನು ದೈನಂದಿನ ಚಟುವಟಿಕೆಗಳಲ್ಲಿ ಇಂಧನ ಇಲಾಖೆಗೆ ಬೇಕಾದಂತ ಕಾಗದ ಪತ್ರಗಳು, ಅಗ್ರಿಮೆಂಟ್ ಪೇಪರ್ ಬೇಕಾಗಿದೆ, ಅದಕ್ಕೆ ಇ ಸ್ಟಾಂಪಿಂಗ್ ವ್ಯವಸ್ಥೆ, ಇವೆಲ್ಲ ನಮ್ಮ ಈ ಸ್ಥಳೀಯ ಗುತ್ತಿಗೆದಾರರಿಗೆ ಅನುಕೂಲ ಆಗಲಿ. ಹಾಗೆ ನಾವೆಲ್ಲ ಸಂಘಟಿತರಾಗಿದ್ದೀವಿ. ಇಲ್ಲಿ ಒಂದು ಬೆಸ್ಕಾಂ ಕಚೇರಿ ಇದೆ. ಸ್ಥಳೀಯವಾಗಿ ಏನಾದರೂ ತೊಂದರೆ ಆದ್ರೆ ನಮ್ಮ ಪದಾಧಿಕಾರಿಗಳು ಗುತ್ತಿಗೆದಾರರು ಚರ್ಚೆ ಮಾಡಿ ನಾವು ಅವರೆಲ್ಲ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ ಒಂದು ಸೌಹಾರ್ದಯುತವಾಗಿ ಹೋಗ್ಬೇಕು ಅಂತ ಒಂದು ಸಮಿತಿಯನ್ನ ಓಪನ್ ಮಾಡಿದ್ವಿ. ಆ ಸಮಿತಿಯ ಇವರು ನಮ್ಮ ನೂತನ ಅಧ್ಯಕ್ಷರು ಲಕ್ಷ್ಮೀನಾರಾಯಣ ಅವರು, ಅವರ ಸಂಸ್ಥಾಪಕ ಅಧ್ಯಕ್ಷರು, ಕಗ್ಗಲೀಪುರದ ಸಂಸ್ಥಾಪಕ ಅಧ್ಯಕ್ಷರು. ಈ ಸಮಿತಿ ಒಂದು ಉತ್ತಮವಾಗಿ ಆಗಲಿ. ಹಾಗೆ ಇಡೀ ರಾಜ್ಯದಲ್ಲಿ ನಮ್ಮ ಸಂಘ ದೊಡ್ಡ ಮಟ್ಟದಲ್ಲಿ ಸಂಘಟನೆ ಆಗಿದೆ. ಅದನ್ನ ನಾನು ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಕೇವಲ 1.5 ವರ್ಷದಲ್ಲಿ ಸುಮಾರು 11,000 ಇದ್ದಂಥ ಸದಸ್ಯರು 15,400 ಜನ ಆಗಿದ್ದಾರೆ. ಅಂದ್ರೆ 4,400 ಸದಸ್ಯರು ಹೆಚ್ಚುವರಿಯಾಗಿ ಕಳೆದ 1.25 ವರ್ಷಕ್ಕೆ, ಅಂದ್ರೆ 15 ತಿಂಗಳಲ್ಲಿ ನಮ್ಮ ಸಂಘದ ಚಟುವಟಿಕೆಗಳು, ಗುತ್ತಿಗೆದಾರರಿಗೆ ಮಾಡ್ತಿರುವಂತಹ ಅನುಕೂಲಗಳ ಬಗ್ಗೆ ತಿಳಿದು ಈ ಸಂಘದಿಂದ ಒಂದು ದೊಡ್ಡ ಶಕ್ತಿ ಇದೆ ಅಂತ. ನಾವು ಈ ಮಾರ್ಚ್ ಒಳಗಡೆ ಸುಮಾರು 18,000ಕ್ಕೂ ಹೆಚ್ಚಿನ ಸದಸ್ಯರನ್ನ ನೋಂದಣಿ ಮಾಡಿ ಸುಮಾರು 5-6 ವರ್ಷ 18,000 ಹೆಚ್ಚಿನ ಸದಸ್ಯರನ್ನ ಮಾಡಿ ಮುಂದೊಂದು ದಿನ ಈ ಸಂಸ್ಥೆಗೆ ಒಂದು MLC ಸ್ಥಾನ ಸಿಗುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಇವಾಗ್ಲಿಂದನೇ ಅದಕ್ಕೆ ಫೌಂಡೇಶನ್ ಹಾಕ್ತಾ ಇದ್ದೀವಿ. ಹಾಗೆ ನಮ್ಮ ಹಲವಾರು ಸಮಸ್ಯೆಗಳಿದೆ. ಆ ಸಮಸ್ಯೆಗಳು ಎಲ್ಲ ಕಂಪ್ನಿಗಳಲ್ಲೂ ಈಡೇರ್ತಾ ಬಂದಿದೆ, ಬೆಸ್ಕಾಮಲ್ಲೂ ಇದೆ. ಇವತ್ತಿನ ಸರ್ಕಾರಕ್ಕೆ ನಾವು ಆಲ್ರೆಡಿ ಮನವಿಯನ್ನ ಕೊಟ್ಟಿದ್ದೀವಿ. ಪ್ರಮುಖವಾಗಿ ಒಂದು ಎರಡು ಮೂರು ಅಂಶಗಳನ್ನ ನಾವು ಮಾನ್ಯ ಮುಖ್ಯಮಂತ್ರಿಗಳು DK Shivakumar ಸಾಹೇಬರು ಹಾಗೆ ಎನರ್ಜಿ ಮಿನಿಸ್ಟರ್ ಅವ್ರ ಜೊತೆ ಚರ್ಚೆ ಮಾಡಿದ್ವಿ. ಅವೆಲ್ಲ ಅಂತಿಮ ಹಂತದಲ್ಲಿ ಇದೆ. ಅವ್ರು ಹೇಳಿದ್ದಾರೆ, ಅವೆಲ್ಲ ನಿಮಗೆ ಸರಿಪಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವೆಲ್ಲ ಆದ ನಂತರ ಮುಖ್ಯಮಂತ್ರಿಗಳು ಒಂದು ದಿನಾಂಕವನ್ನು ನಿಗದಿ ಮಾಡಿದ್ರೆ ಇದೇ ತಿಂಗಳು ಫೆಬ್ರವರಿ 20ರೊಳಗಡೆ ಮುಖ್ಯ ಅರಮನೆಯ ಗ್ರೌಂಡಲ್ಲಿ ಒಂದು ದೊಡ್ಡ ಮಟ್ಟದ ಅಭಿನಂದನಾ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಿರ್ಧಾರವನ್ನು ಮಾಡಿದ್ವಿ. ಅವ್ರು ತಿಳಿಸ್ತಾರೆ ಅಂತ ನಾವು ಆಶಾದಾಯಕವಾಗಿದ್ದೀವಿ. ಸಂಘ ಬಹಳ ಸದೃಢವಾಗಿದೆ. ಯಾಕೆಂದ್ರೆ ನಾನು ಕಳೆದ 1.5 ತಿಂಗಳಿನ ಸುಮಾರು ಹಲವಾರು ಹೋರಾಟಗಳನ್ನ ಮಾಡಿದ್ರು. ಈಗೆಲ್ಲ ನಾವು ಗಾಂಧಿ ತತ್ವವನ್ನ ಅನುಸರಿಸ್ತಾ ಇದ್ದೀವಿ. ಸತ್ಯಾಗ್ರಹ ಮಾಡೋದು, ಹೋರಾಟ ಮಾಡೋದು, ಮಾಡಿದಾಗ ಎಲ್ಲ ಕಡೆ ಸಕ್ಸಸ್ ಆಗ್ತಾ ಇದೆ. ನ್ಯಾಯಯುತವಾಗಿ ನಮ್ಮ ಬೇಡಿಕೆಗಳು ಇರುವಂತ ಆದೇಶಗಳನ್ನ ಇಲಾಖೆ ಅಧಿಕಾರಿಗಳು ಪಾಲನೆ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಈ ಒಂದು ಸಂಸ್ಥೆ ಬೆಳೆದು ಗ್ರಾಹಕರು, ಗುತ್ತಿಗೆದಾರರು, ಹಾಗೆ ಈ ಸಂಸ್ಥೆ ಅಡಿಯಲ್ಲಿ ಸುಮಾರು 40 ಲಕ್ಷಕ್ಕೂ ಅಧಿಕ ಸದಸ್ಯರು ಜೀವನವನ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಂದು ಒಳ್ಳೇದಾಗಬೇಕು. ಎಲ್ಲರೂ ಈ ರಾಜ್ಯದಲ್ಲಿ ನಮ್ಮ ಈ ಒಂದು ವೃತ್ತಿಯನ್ನು ನಂಬಿ ಜೀವನ ಮಾಡುವಂಥ ಕುಟುಂಬಗಳು ಸದೃಢವಾಗಿರ್ಬೇಕು ಅನ್ನೋದು ನಮ್ದೊಂದು ದೊಡ್ಡ ಆಸೆ ಇದೆ. ಅದಕ್ಕೋಸ್ಕರ ಪ್ರಾಮಾಣಿಕವಾಗಿ ಮಾಡ್ತಾ ಇದೀವಿ. ಆದರೂ ಕೆಲವು ಕಿಡಿಗೇಡಿಗಳು, ಕೆಲವು ಹಿತೈಷಿ ಕಿಡಿಗೇಡಿಗಳು ಇತ್ತೀಚೆಗೆ ನಮ್ಮ ಎಲ್ಲ ಸದಸ್ಯರು ಕರಾರು ಪತ್ರಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಅನಾಮಧೇಯ ಕರಾರು ಪತ್ರಗಳನ್ನ ಹಾಕಿ ಸುಮಾರು 8 ಅಂಶಗಳನ್ನ ಹಾಕಿದ್ದಾರೆ. ಏನೋ ಅದು ರಾಜ್ಯಾಧ್ಯಕ್ಷರು, ರಾಜ್ಯದ ಅಂದ್ರೆ 17 ಬಾರಿ ಆ ಒಂದು ಕರಾರು ಪತ್ರದಲ್ಲಿ ನನ್ನ ನೇಮನ್ನ ಮೆನ್ಷನ್ ಮಾಡಿದ್ದಾರೆ. ನನ್ನ ಆಸೆ ಒಂದೇ, ನಾನು ಹೊಗಳಿದ್ರು ಅಂತಾನು ಹಿಗ್ಗಲ್ಲ, ತೆಗಳಿದ್ರು ಅಂತಾನು ಕುಗ್ಗಲ್ಲ. ಅವ್ರು ಎಷ್ಟು ತೆಗಳ್ತಾರೆ ಅಷ್ಟು ನನಗೆ ಮಾನಸಿಕವಾಗಿ ಶಕ್ತಿ ಬರ್ತದೆ. ನಾನು ಒಂದು ದೊಡ್ಡ ಮಟ್ಟದ ಗುತ್ತಿಗೆದಾರರು, ಅವರ ಕುಟುಂಬ, ಕಾರ್ಮಿಕರ ಕುಟುಂಬಕ್ಕೆ ತಾಯಿ ಚಾಮುಂಡೇಶ್ವರಿ ಆದೇಶದ ಪ್ರಕಾರ ನಾ ಕೆಲಸವನ್ನ ಮಾಡ್ತೀನಿ. ಯಾವುದೇ ತರದ ಕಾಮೆಂಟ್ಗಳಿಗೆ ಎದುರೋದಿಲ್ಲ. ಹಾಗೆ ಈ ಸಂಸ್ಥೆ ಹೆಸರು ಹೇಳಿ ನಾವು ಯಾವುದೇ ಕಾರಣಕ್ಕೂ ಒಂದು ಮೋಸ ಇರಲಿ ಅಥವಾ ಯಾವ್ದಾದ್ರು ಸಂಘದ ಹಣವನ್ನು ದುರುಪಯೋಗ ಮಾಡಿರೋದಾಗ್ಲಿ ಇಲ್ಲಿವರೆಗೂ ಮಾಡಿಲ್ಲ. ಎಲ್ಲ ನನ್ನ ನಂಬಿರುವಂತ ತಾಯಿ ಚಾಮುಂಡೇಶ್ವರಿ ಬಿಟ್ಟು ಇವತ್ತು ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಆಗಿದೆ. ಶುಭಾಶಯ ಆಗಲಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಸಮಿತಿಗೆ ಇಲ್ಲಿ ಆಗ್ಬೇಕು ಅಂತ ನಿರಂತರವಾಗಿ ಹೋರಾಟವನ್ನು ಮಾಡಿದಂಥವ್ರು ನಮ್ಮ ಸಾಂಸ್ಕೃತಿಕ ಸಮಿತಿಯ ಚೇರ್ಮನ್. ಕಳೆದ 1.5 ವರ್ಷದಿಂದ ನಿರಂತರವಾಗಿ ಹಲವಾರು ಕಾರ್ಯಕ್ರಮಗಳನ್ನು ಅವರ ಸ್ವಂತ ಹಣದಿಂದ ನಿರ್ವಹಿಸ್ಕೊಂಡು ಬಂದಿದ್ದಾರೆ. ಅವರಿಗೆ ಸಲ್ಲಬೇಕು. ನಂದಕುಮಾರ್ ಅವರಿಗೆ, ಲಕ್ಷ್ಮೀನಾರಾಯಣ ಅವರಿಗೆ ನನ್ನ ಧನ್ಯವಾದ ಅಂತ ತಿಳಿಸ್ತಾ, ಈ ಸಂದರ್ಭದಲ್ಲಿ ತಾವುಗಳು ಮಾಧ್ಯಮದವರು ಬಂದಿದ್ದೀರಾ, ನಿಮಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.